ಕಾಂತರಾಜು ಕೊಟ್ರಾ?
ಹಾಂ, ಕೊಟ್ಟು ಸರ್.
ಎಷ್ಟು ಕೊಟ್ರಿ?
35,000.
35,000. ಎಷ್ಟಕ್ಕೆ?
250 ಕಾಯಿ.
ಓ ಪರವಾಗಿಲ್ಲ, 250 ಕಾಯಿ 35,000.
ಈತಂದು 10,000 ರೂಪಾಯಿ ಲಾಸ್ ಇದು.
ಇರಲಿ ಇರಲಿ, ಒಂದ್ಸಲಿ ಲಾಸು, ಒಂದ್ಸಲಿ ಪ್ರಾಫಿಟ್ಟು, ಒಂದ್ಸಲಿ ಅಲ್ವಾ, ಲಾಭ ನಷ್ಟ ಇದ್ದಂಗೆ ಅಲ್ವಾ?
ಏನ್ ಮಾಡ್ತೀವಿ ಸರ್,
ಲಾಭ ನಷ್ಟ ಅಣ್ಣ ತಮ್ಮ ಇದ್ದಂಗೆ
ಏನ್ ಮಾಡ್ತೀವಿ
ಇದ್ದಂಗೆ ಸರ್.
ಅಲ್ವಾ?
ಒಂದು ಲಾಸ್ ಆಗುತ್ತೆ, ಒಂದು
ಸುಖ
ಎಲ್ಲ ಒಂದೊಂದ್ ಟೈಮ್ ಏನ್ ಮಾಡ್ತೀರಾ?
ಆದಾಯ ಸಿಗುತ್ತೆ.
ಏನು ಮಾಡೋಕ್ಕಾಗಲ್ಲ ಅಲ್ಲ. ಈಗ ಎಲ್ಲ ಟೈಮಲ್ಲಿ ಲಾಭ ಆದ್ರೆ ನಮ್ಗೆ ಹಿಡಿಯೋಕ್ಕಾಗುತ್ತಾ?
ಹೌದು ಹೌದು, ಹಿಡಿಯಕ್ಕಾಗಲ್ಲ.
ಮತ್ತೆ ಲಾಭ ನಷ್ಟ ಅನ್ನೋದು ಅಣ್ಣ ತಮ್ಮ ಇದ್ದಂಗೆ ಅಲ್ವಾ?
ಅಣ್ಣ ತಮ್ಮ ಇದ್ದಂಗೆ. ಹೌದು ಹೌದು
ಸುಖ ದುಃಖ ಹೆಂಗೋ ಎಲ್ಲ ಸರಿ ಸಮನಾಗಿ ನೋಡ್ಬೇಕು.
ಸಮಯ ಹೋದ ವಾರ ಮುಗಿದೋಯ್ತು, ಇಲ್ವೇ ಇಲ್ಲ, ಆಗೋಯ್ತು ಸಂತೆ ಅಂದ್ರು.
ಹೌದು ಹೌದು.
ಹಾ
ಎಲ್ಲ ಬಂತು ಹಳಸಿನ್ಕಾಯಿ. ಈಗ ಇಷ್ಟೊಂದು ಹಳಸಿನ್ಕಾಯಿ ಎಲ್ಲಿಂದ ಬಂತು?
ನೋಡಿ, ಅಲ್ವಾ ಅಲ್ವಾ ಅಲ್ವಾ,
ಇನ್ನು 2 ವಾರ 3 ವಾರ ಬರುತ್ತೆ.
ಇನ್ನ 3 ವಾರ, ಇನ್ನ ಒಂದ್ ತಿಂಗಳು ಬರುತ್ತೆ.
ಒಂದು ಚಾನ್ಸ್ ಹೇಳ್ತಾ ನೋಡ್ರಿ, ಇನ್ನು 2 ವಾರ 3 ವಾರ ಬರುತ್ತೆ.
ಇರ್ಲಿ ಇರ್ಲಿ, ಬರುತ್ತಲ್ಲ ಅಲ್ವಾ? ಅಲ್ವಾ ಅಲ್ವಾ?
ಒಂದ್ ತಿಂಗಳು ಬರುತ್ತೆ.
ಈಗ ಕೆಲವರು ಒಂದ್ ವಾರ ಅಂತಾರೆ, ಕೆಲವರು 2 ವಾರ ಅಂತಾರೆ, ಕೆಲವರು ಒಂದ್ ತಿಂಗಳು ಅಂತಾರೆ.
ಇನ್ನೊಂದೇನು ಅಂದ್ರೆ ದಪ್ಪ ಕಾಯಿ ಬರಲ್ಲ, ಎಲ್ಲ ಸಣ್ಣ.
ಹಾ ಹಾ ಹಾ, ಹೌದು.
ಅಂದ್ರೆ ತಾಣರ್ ನೋಡ್ಕೊಂಡ್ ತಗೋಬೇಕು ಅಷ್ಟೇ.
ಕೆಂಪು ತೊಳೆ ಬರಲ್ಲ ಇಲ್ವಲ್ಲ?
ಕೆಂಪು ತೊಳೆ ಇಲ್ಲ ಸ್ವಾಮಿ, ಕ್ಲೋಸ್ ಆಗ್ತಾ ಬಂತು.
ನೋಡಿ, ಒಳ್ಳೆ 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 ಅನುಭವದ ಮಾತಿದು ಅಲ್ವಾ? ಈಗ ಮುಂದಿನ ಸೀಸನ್ ಯಾವಾಗ?
ಮುಂದಿನ ಸೀಸನ್ನು 3ನೇ ತಿಂಗಳಾಗಿ ಸ್ಟಾರ್ಟ್ ಆಗುತ್ತೆ ಸ್ವಾಮಿ.
ನೆಕ್ಸ್ಟ್.
ಅಂದ್ರೆ ಶಿವರಾತ್ರಿ ಆಗ್ಬೇಕು.
ಶಿವರಾತ್ರಿ ಆದ್ಮೇಲೆ ಸ್ಟಾರ್ಟ್ ಆಗುತ್ತೆ.
ಶಿವರಾತ್ರಿ ಅದಲ್ವಾ?
ಅದಕ್ಕಿಂತ ಮುಂಚೆ ಏನ್ ಮಾಡ್ತಾರೆ ಅಂದ್ರೆ, ಈಗ ಬಾಂಬೆಗೆ ಎಳೆಕಾಯಿ ಕಡಿದು ಬಿಡ್ತಾರಲ್ಲ, ಎಳೆಕಾಯಿ ಹೋಗಿ ಉಳ್ದಿದ್ದಿದ್ದು.
ಹಾ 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 ಹಾ, ಹೌದಾ? ಹಾ ಹಾ, ಎಳೆಕಾಯಿ ಇಲ್ಲಿ ತಗೊಂಬರ್ತಾರಾ?
ಎಳೆಕಾಯಿ ಇಲ್ಲಿಗೆ ತರಲ್ಲ, ಇದು ಲಾರಿ ಗಟ್ಲೆ ಲೋಡ್ ಆಗಿ, ಕ್ಯಾಂಟರ್ ಗಟ್ಲೆ ಲೋಡ್ ಆಗಿ ಬಾಂಬೆಗೆ ರಫ್ತಾಗ್ಬಿಡುತ್ತೆ.
ಹಾ, ಓಹೋ, ಅಂದ್ರೆ ಎಳೆಕಾಯಿ ಇಲ್ಲಿಗೆ ಬರಲ್ಲ.
ಇಲ್ಲಿಗೆ ಬರಲ್ಲ, ಬಾಂಬೆ ಪೂನಾಕ್ ಹೋಗುತ್ತೆ.
ಸರಿ ಸರಿ. ಹಾ ಹಾ ಹಾ, ಅಂದ್ರೆ ಮಾರ್ಚ್ ಆದ್ಮೇಲೆ ಸೀಸನ್ ಶುರು ಆಗೋದು, ಶುರು ಆಗೋದು.
ಸೀಸನ್ ಶುರು. ಈಗ ನಿಮ್ದು ಉಗಾದಿಗೆ ಸ್ಟಾರ್ಟಿಂಗ್ಗೆ ಆಗಲೇ ಎಳೆಕಾಯಿ ಹೋಗ್ತಾ ಇರುತ್ತೆ.
ಹೌದಲ್ಲ? ಹಂಗಾರೆ ಒಂದು ವರ್ಷಕ್ಕೆ ಒಂದು 7-8 ತಿಂಗಳು ಸಿಗುತ್ತೆ ಹಂಗಾರೆ
4ರಿಂದ 5 ತಿಂಗಳು ಸಿಗುತ್ತೆ ಸ್ವಾಮಿ, 5ರಿಂದ 6 ತಿಂಗಳು ಇದ್ರ ವ್ಯಾಪಾರ.
ಅಲ್ವಾ? ಅಲ್ವಾ? ನಾವು ಮಾರ್ಚ್ ಇಟ್ಕೊಂಡ್ಬಿಟ್ರುವೆ ಅಲ್ವಾ? ಅಲ್ಲ ಒಂದು ಹಾ ಹಾ, ಹ್ಮ್,
ಹೌದು ಸ್ವಾಮಿ. ಎಳೆದು ಬಲ್ತಿರೋದು ಹಣ್ಣಿಂದು ಎಲ್ಲದೂ ಹೋಗುತ್ತೆ, ಅಡುಗೆಗೂ ಹೋಗುತ್ತೆ.
ಹೌದಲ್ಲ?
ಆಮೇಲೆ ಇಲ್ಲಿ ಇದಕ್ಕೆ ಹುಬ್ಳಿಗೆ ಹೋಗಿ ಹುಬ್ಳಿಯಿಂದ ಇದಕ್ಕೆ ಹೋಗುತ್ತೆ, ಸೌದಿ ಅರೇಬಿಯಾಕ್ಕೆ ಹೋಗುತ್ತೆ.
ಹಾ, ಹೌದಾ?
ಎಲ್ಲ ಕ್ಲೀನಾಗಿ ಅದನ್ನು ಬಾಕ್ಸ್ ಮಾಡಿ ಬಾಕ್ಸ್ ಪ್ರಕಾರ ಹೋಗುತ್ತೆ.
ಓ ಹಾ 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 ಹಾ
ಅಲ್ಲೇದು ಬಂದು 22 ರೂಪಾಯಿನೋ 23 ರೂಪಾಯಿನೋ 1 ರೂಪಾಯಿಗೆ ಬೆಲೆ ಅಲ್ಲೇದು.
ಹಾ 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 ಹಾ, ಸೌದೆ ಸೌದೆ.
ಅಲ್ಲಿ ಸೌದಿ ಅರೇಬಿಯಾ ಅಲ್ಲಿ ಹುಬ್ಳಿಯಿಂದ ರಫ್ತಾಗುತ್ತೆ.
ಹಾ ಹಾ ಹಾ, ಸೊ ಇಲ್ಲಿಂದ ಹುಬ್ಳಿಗೆ ಹೋಗಿ ಹುಬ್ಳಿಯಿಂದ ಅವ್ರಿಗೆ ಹೋದ. ಹಾ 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 ಹಾ, ಅಂದ್ರೆ ಅವ್ರಿಗೆ ಬೇರೆ ಬೇರೆ ಏನೋ ಮಾಡ್ಕೊಳ್ತಾರೆ, ಏನೇ ಪದ.
ಬೇರೆ ಬೇರೆ ಏನೇನೋ ಪದಾರ್ಥ ಮಾಡ್ತಾರೆ, ಅದರಾಗ ವಿಶೇಷ ಮಾಡಿ ತಿಂತಾರೆ.
ಸರಿ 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 ಸರಿ. ನೋಡಿ ಸರ್, ಒಂದು ಚೇಳೂರು ಹಲಸು, tumakuru ಹಲಸು ಹೆಂಗ್ ಹೊರದೇಶಕ್ಕೆ ಹೋಗುತ್ತೆ.
ಹೊರದೇಶಕ್ಕೂ ಹೋಗುತ್ತೆ, ಸೌದಿ ಅರೇಬಿಯಾಕ್ಕೆ ಹೋಗುತ್ತೆ, ಸೌದಿ ಹೋಗುತ್ತೆ.
ಅಬಾಬಾ, ಸೌದಿ ಅರೇಬಿಯಾಕ್ಕೆ ನೋಡಿ ನೋಡಿ ಸರ್.
ಅಲ್ಲೇ ಅದು 10 ರೂಪಾಯಿಗೆ ಮಾರಾಟ ಆಗುತ್ತೆ ಒಂದು ಬಾಕ್ಸು. ಅದು ಎಷ್ಟು ಕೆಜಿ ಬರುತ್ತೆ ಗೊತ್ತಿಲ್ಲ ನಮಗೆ.
ಗೊತ್ತಿಲ್ಲ, ಅಂದ್ರೆ ಎಳೆಕಾಯಿ ಹೋಗುತ್ತೆ.
ಎಳೆಕಾಯಿ ಎಲ್ಲ ಕ್ಲೀನ್ ಮಾಡಿ ಹೋಗುತ್ತೆ, ಕೆಮಿಕಲ್ ಹಾಕಿ ಎಳೆಕಾಯಿ ಕ್ಲೀನ್ ಮಾಡಿ ಹೋಗುತ್ತೆ.
ನೋಡಿ ಸರ್. ಹಾ ಹಾ ಹಾ, ಹೌದಲ್ಲ, ಎಲ್ಲ ಕ್ಲೀನ್ ಮಾಡಿ
ಕ್ಲೀನ್ ಮಾಡಿ ಎಲ್ಲ ಕೆತ್ತನೆ ಮಾಡಿ ಹೋಗುತ್ತೆ.
ಅಲ್ವಾ? ಆಮೇಲೆ ನಾವು ಬೇರೆ ಬೇರೆ ರಾಜ್ಯದವ್ರು ಯಾರು ಬರ್ತಾರೆ ಇಲ್ಲಿಗೆ? ಬೇರೆ ಬೇರೆ ರಾಜ್ಯದವ್ರು
ಬೇರೆ ರಾಜ್ಯ ಅದೇ ಮಹಾರಾಷ್ಟ್ರದವ್ರು ಬರ್ತಾರೆ ಸ್ವಾಮಿ ಅಷ್ಟೇ.
ಆಂಧ್ರ ಬರ್ತಾರೆ.
ಆಂಧ್ರ, ಮಹಾರಾಷ್ಟ್ರ, ತಮಿಳ್ನಾಡವ್ರು ಬರಲ್ಲ, ಕೇರಳದವ್ರು ಬರ್ತಾರೆ.
ಹಾ, ಬರಲ್ಲ. ಕೇರಳ ಬರ್ತಲ್ಲ, ಕೇರಳ ಬರ್ತಾರೆ.
ಕೇರಳದವ್ರು
ಆಂಧ್ರ ಜಾಸ್ತಿ ಜನ ಇದ್ದಾರೆ
ಆಂಧ್ರ ಸಿಕ್ಕಾಪಟ್ಟೆ ಜನ ಬರ್ತಾರೆ.
ಅಲ್ವಾ? ಅಲ್ಲಿ ಜಾಸ್ತಿ ಹಲಸಿನ ಅವರು ಹೋಗುತ್ತಲ್ವಾ?
ಹಲಸಿನ ತಿನ್ನೋರೇ, ಇದರರು ಕಡಪ, ಕರ್ನೂಲು, ಆಮೇಲೆ ಹೈದ್ರಾಬಾದ್.
ಹಾಂ ಅಲ್ವಾ? ಅಲ್ಲಿ ಕೆಂಪು ತೊಳೆ ಹೋಗಲ್ಲ, ಅರಿಶಿನ ತೊಳೆ ಹೋಗುತ್ತಲ್ಲ ಹೇಳ್ತದೆ.
ಅರಸಿನ ತೊಳೆ ಹೋಗುತ್ತೆ, ಕೆಂಪು ತೊಳೆ ಎಲ್ಲ ಬೆಂಗಳೂರಿಗೆ ಹೋಗುತ್ತೆ ಸ್ವಾಮಿ, ಬೆಂಗಳೂರಿಗೆ.
ಬೆಂಗಳೂರು ಹೋಗುತ್ತೆ. ಹೌದು, ನಾವು ನೋಡಿದೀವಿ ಆ ಕಡೆ ಏರ್ಪೋರ್ಟ್ ಎಲ್ಲ ನೋಡಿದೀವಿ.
ಹಾಂ, ಏರ್ಪೋರ್ಟ್ ಎಲ್ಲ ಬೆಂಗಳೂರಿಗೆ ಹೋಗುತ್ತೆ.
ಅವ್ರು ಏನ್ ಹೇಳ್ತಾರೆ ಗೊತ್ತಾ, ಎಲ್ಲರೂ ಎಲ್ಲಿ ಅಪ್ಪ ಎಲ್ಲಿ ತಗೊಂಡೆ ಅಂದ್ರೆ, ಸರ್ ನಾನು ಚೋಳೂರಲ್ಲಿ ತಗೊಂಡೆ ಅಂತಾರೆ.
ಸೌದಿ ಅರೇಬಿಯಾದಾಗೆ 1 ರೂಪಾಯಿಗೆ ಅಲ್ಲಿ ಅದು 1 ರೂಪಾಯಿ, ಇಲ್ಲಿ ಅದು 23.5 ರೂಪಾಯಿ.
ಹೌದಾ ಸರ್? ನಿಮ್ಮ ಹೆಸರು?
ನನ್ನ ಹೆಸರು ಎಕ್ಪಾಲ್ ಅಂತ ಹೇಳಿ ಸ್ವಾಮಿ, ಚೋಳೂರು ಸ್ವಾಮಿ.
ಇಕ್ಬಾಲ್ ಅಂತಲ್ಲ, ಚೋಳೂರಾ? ಒಳ್ಳೆ ಸರ್, ಒಳ್ಳೆ ಅನುಭವಗಳು ಕಟ್ಕೊಂಡಿದ್ದೀರಾ. ನೀವು ಡೈಲಿ ಮಾತು.
ಏನೋ ಸ್ವಾಮಿ ಜೀವನ ಮಾಡ್ತಾ ಇದ್ದೀವಿ, ಗಂಜಿನ ಪಂಜಿರ.
ಹೌದು, ಆಯ್ತು, ಹೌದೌದು,
ಇಲ್ಲೇ ಜನ ಚೆನ್ನಾಗವ್ರೆ, ಬೇರೆ ಕಡೆ ಜನ ಮಳೆ ಹುಯ್ದ್ಬಿಟ್ಟು ಭಾಳ ಸಂಕಷ್ಟದಾಗವ್ರೆ.
ಇರಲಿ ಇರಲಿ ಸರಿ.
ನಾವಾದ್ರೂ ನೆಲದಾಗ ನಿಂತಿದ್ದೀವಿ, ಅವ್ರು ನೀರ್ನಾಗ ನಿಂತ್ಕೋಬೇಕು, ನೀರ್ನಾಗ ಜೀವನ ಮಾಡಬೇಕು, ನೀರ್ನಾಗ ಮನಿಕೋಬೇಕು. ಅವ್ರಿಗೆ ಊಟ ಇಲ್ಲ, ತಿಂಡಿ ಇಲ್ಲ.
ಹ್ಞೂ ಹ್ಞೂ
ಜನ ಯಾರು ಹೆಲ್ಪ್ ಮಾಡಿದ್ರೆ ಒಳ್ಳೇದಾಗುತ್ತೆ ಸ್ವಾಮಿ. ಸರ್ಕಾರದಿಂದನೂ ಜನ ಹೆಲ್ಪ್ ಮಾಡಿದ್ರೆ ಒಳ್ಳೇದಾಗುತ್ತೆ.
ಖಂಡಿತ ಒಳ್ಳೆ ಮಾತು ಸರ್, ಒಳ್ಳೆ ಮಾತು. ನಮಗೆ ನೀವು ವಾರ ವಾರ ನೀವು ಮಾತಾಡ್ತಾ ಇರಿ, ವಾರ ವಾರ ಮಾತಾಡ್ತಾ ಇರಿ, ನಿಮ್ಮ ಅನುಭವಗಳನ್ನ ದಾಖಲೀಕರಣ ಮಾಡೋಣ.
ಹ್ಞೂ ಹ್ಞೂ ಆಯಿತು ಸ್ವಾಮಿ, ಆಯಿತು ಸ್ವಾಮಿ, ಆಯಿತು ಸ್ವಾಮಿ.
ಆಮೇಲೆ ನಿಮ್ಮ ಮಾತುಗಳು ಬೇರೆಯವರಿಗೆ ಒಂಥರ ಇನ್ಸ್ಪಿರೇಷನ್ ಆಗುತ್ತೆ ಅಲ್ವಾ? ಈಗ ಇವತ್ತು ಹ್ಞೂ
ಸ್ವಾಮಿ, ಒಂದು ಜೀವನ ಮಾಡ್ತಾ ಇದ್ದೀವಿ. ಒಂದು ಮಾವಿನಕಾಯಿ ಕೊಳ್ತಾರೆ, ಅದರಲ್ಲಿ ಹುಳ ಒಂದು ಎರಡು ಕಾಣುತ್ತೆ.
ಹಾಂ
ಮನುಷ್ಯ ಕೊಳ್ತಾರೆ, ಸಾವಿರಾರು ಹುಳ ಒಳಗಡೆ ಕಾಣೋದಿಲ್ಲ ಕಣ್ಣಿಗೆ.
ಹಾಂ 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 ಒಳ್ಳೆ ಮಾತು ಸರ್, ಒಳ್ಳೆ ಮಾತು ಸರ್.
ಜೀವನ ಮಾಡಬೇಕು, ಒಳ್ಳೆ ಥರದಾಗ ಜೀವನ ಮಾಡಬೇಕು.
ತುಂಬ ತುಂಬ
ಅಷ್ಟು ಬಿಟ್ಟರೆ ಈಗಿರೋ ಜನತವೆಲ್ಲ ಕೆಟ್ಟತನ, ಒಳ್ಳೆತನ ಇಲ್ಲ ಸ್ವಾಮಿ.
ಖಂಡಿತ. ಹಾಂ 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 ಇರಲಿ ಸರ್, ಇರಲಿ ಇರಲಿ, ಅದು ಕಾಲದ ಮಹಿಮೆ, ಇರಲಿ.
ಒಂದು ಇದಕ್ಕೆ 100 ಸುಳ್ಳು ಹೇಳ್ತಾರೆ. ಹ್ಞೂ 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 ಹ್ಞೂ
ಆಮೇಲೆ ನಾವು ಲಾಭ ನಷ್ಟ ಸುಖ ದುಃಖ ಅನ್ನೋದನ್ನ ಸರಿಸಮನಾಗಿ ನೋಡಬೇಕು ಅಲ್ವಾ?
ಸ್ವಾಮಿ, ಒಂದು ಸತಿ ಇದು ಬಂದ್ಬಿಡ್ತು ಅಂತ ಹಿಗ್ಬಾರ್ದು, ಹೋಯ್ತು ಅಂತ ಕಗ್ಬಾರ್ದು. ಎರಡು ಒಂದೇ ಥರ ಇದ್ದರೆ ಅದು ಒಂಥರ ಜೀವನ.
ಕಾಕ್ಬಾರ್ದಲ್ವಾ? ಲಾಭ ಲಾಭ ನಷ್ಟ ಅನ್ನೋದು ಅಣ್ಣ ತಮ್ಮ ಇದ್ದಂಗೆ
ಅಣ್ಣ ತಮ್ಮ ಲಾಭ ನಷ್ಟ ಅಣ್ಣ ತಮ್ಮನೇ.
ಅಲ್ವಾ?
ರೈತರು ಸಹಿಸೋರು ಬಿಡೋರು ದುಡ್ಡುಗಳು ಬಿಡ್ತಾರೆ, ಸಹಿಸಿದ್ರೆ 1 ರೂಪಾಯಿನೂ ಬಿಡಲ್ಲ.
ಆಯ್ತು ಸರ್, ಒಳ್ಳೇದಾಗಲಿ ಸರ್. ಒಳ್ಳೆ ಮಾತಾಡಿ ನಮ್ಮ ಜೊತೆ.
ಆಯಿತು ಸ್ವಾಮಿ, ಆಯ್ತು ಸ್ವಾಮಿ.
ತುಂಬ ತುಂಬ ಧನ್ಯವಾದಗಳು ಸರ್. ಹ್ಞೂ.